ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಶ್ರೀರಾಮ ರಾಮ ರಾಮೇತಿ ರಮೇ ರಾಮೇ ಮನೋರಮೆ ಸಹಸ್ರನಾಮ ತತ್ತುಲ್ಯಂ ರಾಮನಾಮ ವರಾನನೆ. ಶ್ರೋತೃಗಳಿಗೆ ಶ್ರೀಮದ್ ವಾಲ್ಮೀಕಿ ರಾಮಾಯಣದ ಅಯೋಧ್ಯ ಕಾಂಡದಲ್ಲಿ ಭರತ ಭರದ್ವಾಜರ ಸಂಭಾಷಣೆ, ಆಶ್ರಮದಲ್ಲೇ ತಂಗಲು ಭರದ್ವಾಜರಿಂದ ಭರತನಿಗೆ ಆದೇಶ ಎಂಬ ತೊಂಬತ್ತನೆಯ ಸರ್ಗಕ್ಕೆ ಸ್ವಾಗತ. ಭರದ್ವಾಜಾಶ್ರಮಂಗತ್ವಾ ಕ್ರೋಶಾದೇವ ನರರ್ಷಭಃ ಬಲಂ ಸರ್ವಮವಸ್ಥಾಪ್ಯ ಜಗಾಮ ಸಹಮಂತ್ರಿಭಿಃ ಪದ್ಭ್ಯ ಪದ್ಭ್ಯಾಮೇವ ಹಿ ಧರ್ಮಜ್ಞೋ ನ್ಯಸ್ತ್ರಶಸ್ತ್ರ ಪರಿಚ್ಛದಃ ವಸಾನೋ ವಾಸಸಿ ಕ್ಷೌ ಕ್ಷೌಮೆ ಪುರೋಧಾಯ ಪುರೋಹಿತಂ. ಭರತನು ಭರದ್ವಾಜರ ಆಶ್ರಮ ಪ್ರದೇಶವನ್ನು ಸಮೀಪಿಸಿ ಆಶ್ರಮವು ಒಂದು ಕ್ರೋಶದಷ್ಟು ದೂರವಿದ್ದಾಗಲೇ ಸೈನಿಕರನ್ನು ಅಲ್ಲಿಯೇ ನಿಲ್ಲಿಸಿದನು. ಧನುರ್ಬಾಣಗಳನ್ನು, ಕಿರೀಟವೇ ಮೊದಲಾದ ಆಭರಣಗಳನ್ನು ಬಿಚ್ಚಿಟ್ಟು ನಾರು ಮಡಿಯನ್ನುಟ್ಟು ಅದನ್ನೇ ಉತ್ತರೀಯವನ್ನಾಗಿ ಹೊದೆದಿದ್ದ ಧರ್ಮಜ್ಞನಾದ ಭರತನು ಪುರೋಹಿತರಾದ ವಸಿಷ್ಠರನ್ನು ಮುಂದೆ ಮಾಡಿಕೊಂಡು ಮಂತ್ರಿಗಳೊಡನೆ ಭರದ್ವಾಜರನ್ನು ಸಂದರ್ಶಿಸಲು ಕಾಲ್ನಡಿಗೆಯಲ್ಲೇ ಹೊರಟನು. ಆಶ್ರಮವು ಸಮೀಪಿಸಿತು. ಆಗ ಭರತನು ಪುನಃ ಸಮಾಲೋಚಿಸಿ ಮಂತ್ರಿಗಳಿಗೆ ಅಲ್ಲಿಯೇ ನಿಲ್ಲಲು ಹೇಳಿ ಭರದ್ವಾಜರನ್ನು ಸಂದರ್ಶಿಸಲು ಪುರೋಹಿತರಾದ ವಸಿಷ್ಠರನ್ನು ಮುಂದೆ ಮಾಡಿಕೊಂಡು ಆಶ್ರಮವನ್ನು ಪ್ರವೇಶಿಸಿದನು. ಮಹಾ ತಪಸ್ವಿಗಳಾದ ಭರದ್ವಾಜರು ವಸಿಷ್ಠರನ್ನು ನೋಡಿದೊಡನೆಯೇ ಆಸನದಿಂದ ಮೇಲೆದ್ದು ಸ್ವಾಗತಿಸುತ್ತಾ ಶಿಷ್ಯರಿಗೆ ಒಡನೆಯೇ ಅರ್ಘ್ಯಪಾದ್ಯಾದಿಗಳನ್ನು ತರುವಂತೆ ಹೇಳಿದರು. ವಸಿಷ್ಠ ಭರದ್ವಾಜರ ಸಮಾಗಮವಾಗುತ್ತಲೇ ಭರತನು ಮುಂದೆ ಬಂದು ಭರದ್ವಾಜರಿಗೆ ನಮಸ್ಕರಿಸಿದನು. ಮಹಾ ತೇಜಸ್ವಿಗಳಾದ ಭರದ್ವಾಜರು ನಮಸ್ಕರಿಸಿದವನು ದಶರಥನ ಮಗನೆಂದು ತಿಳಿದುಕೊಂಡರು. ಅನಂತರ ಧರ್ಮಜ್ಞರಾದ ಭರದ್ವಾಜರು ವಸಿಷ್ಠ ಭರತರಿಬ್ಬರಿಗೂ ಯಥೋಚಿತವಾಗಿ ಅರ್ಘ್ಯ ಪಾದ್ಯಾದಿಗಳನ್ನು, ಕಂದಮೂಲ ಫಲಗಳನ್ನು ಕೊಟ್ಟು ಸತ್ಕರಿಸಿದ ನಂತರ ಕ್ರಮ ಪ್ರಕಾರವಾಗಿ ಇಕ್ಷ್ವಾಕು ಕುಲದವರ ಯೋಗಕ್ಷೇಮಗಳನ್ನು ತಿಳಿದು ವಿಚಾರಿಸಿದರು. ಅಯೋಧ್ಯೆಯಲ್ಲಿನ ಸೈನ್ಯ, ಕೋಶ, ಮಿತ್ರರು, ಬಂಧುಗಳು, ಮಂತ್ರಿಗಳು, ಸಾಮಂತರಾಜರು, ಪ್ರಜೆಗಳು ಈ ಎಲ್ಲರ ಕುಶಲಗಳನ್ನು ಭರದ್ವಾಜರು ಕೇಳಿ ತಿಳಿದುಕೊಂಡರು. ಆದರೆ ದಶರಥನು ಮೃತನಾದುದು ಭರದ್ವಾಜರಿಗೆ ತಿಳಿದಿದ್ದರಿಂದ ಅವನ ವಿಷಯವನ್ನು ಪ್ರಸ್ತಾಪಿಸಲಿಲ್ಲ. ವಸಿಷ್ಠ ಭರತರು ಭರದ್ವಾಜರ ಕುಲವ ಕುಶಲವನ್ನು ಕೇಳಿದರು. ಶರೀರಾರೋಗ್ಯ, ಅಗ್ನಿಗಳು, ಶಿಷ್ಯರು, ಆಶ್ರಮದಲ್ಲಿನ ವೃಕ್ಷಗಳು, ಪಶು ಪಕ್ಷಿಗಳು ಈ ಎಲ್ಲದರ ಸಂಬಂಧವಾದ ಕುಶಲಗಳನ್ನು ಭರದ್ವಾಜರನ್ನು ಕೇಳಿದರು. ಮಹಾ ತಪಸ್ವಿಗಳಾದ ಭರದ್ವಾಜರು ತಥಾ ನಾವೆಲ್ಲರೂ ಕುಶಲಿಗಳಾಗಿದ್ದೇವೆ ಎಂದು ಪ್ರತ್ಯುತ್ತರಿಸಿ ಶ್ರೀರಾಮನ ಮೇಲೆ ತಮಗಿದ್ದ ಅಪಾರವಾದ ಪ್ರೀತಿಯಿಂದ ಭರತನನ್ನು ಪ್ರಶ್ನಿಸಿದರು.
ಕಿಮಿಹ ಗಮನೆ ಕಾರ್ಯಂ ತವ ರಾಜ್ಯಂ ಪ್ರಶಾಸತಃ ಏತದಾಚಕ್ಷ್ವ ಮೇ ಸರ್ವಂ ನಹಿ ಮೇ ಶುದ್ಧ್ಯತೆ ಮನಃ. ಭರತ, ರಾಜ್ಯವಾಳಿಕೊಂಡಿದ್ದವನು ಇಲ್ಲಿಗೆ ಬಂದುದರ ಕಾರಣವಾದರೂ ಏನು? ಈ ಎಲ್ಲ ವಿಷಯಗಳನ್ನು ನನಗೆ ವಿವರಿಸಿ ಹೇಳು. ನೀನು ಬಂದಿರುವ ನಿಜವಾದ ಕಾರಣವನ್ನು ತಿಳಿಯದೆ ನನ್ನ ಮನಸ್ಸು ಸಮಾಧಾನಗೊಳ್ಳುವುದಿಲ್ಲ. ಕೌಸಲ್ಯಾದೇವಿಯು ಜಗತ್ತಿಗೆ ಆನಂದವರ್ಧಕನಾದ ಮತ್ತು ಶತ್ರು ವಿನಾಶಕನಾದ ಯಾವ ಶ್ರೀರಾಮನನ್ನು ಹಡೆದಳೋ ಅಂತಹ ಶ್ರೀರಾಮನನ್ನು ಲಕ್ಷ್ಮಣ ಸೀತೆಯರೊಡನೆ ಚಿರಕಾಲ ವಾಸ ಮಾಡಿಕೊಂಡಿರಲು ಕಾಡಿಗೆ ಕಳುಹಿಸಿಯಾಯಿತು. ಹೆಂಗಸೊಬ್ಬಳ ನಿಮಿತ್ತದಿಂದಾಗಿ ತಂದೆಯಾದ ದಶರಥನು ಮಹಾಯಶೋವಂತನಾದ ಶ್ರೀರಾಮನನ್ನು ಹದಿನಾಲ್ಕು ವರ್ಷಗಳು ಅರಣ್ಯದಲ್ಲಿ ವಾಸ ಮಾಡಿಕೊಂಡಿರುವಂತೆ ಆಜ್ಞಾಪಿಸಿ ಕಾಡಿಗೆ ಕಳುಹಿಸಿದನು. ಹದಿನಾಲ್ಕು ವರ್ಷಗಳು ಕಳೆದ ನಂತರವೂ ಶ್ರೀರಾಮನ ರಾಜ್ಯವನ್ನು ನಿಷ್ಕಂಟಕವಾಗಿ ಉಪಭೋಗಿಸಬೇಕೆಂಬ ಆಶೆಯಿಂದ ನಿಷ್ಪಾಪನಾದ ಶ್ರೀರಾಮನಿಗೆ ಮತ್ತು ಅವನ ತಮ್ಮನಿಗೆ ಕೇಡನ್ನುಂಟು ಮಾಡಲು ನೀನು ಇಲ್ಲಿಗೆ ಬಂದಿಲ್ಲ ತಾನೆ? ತ್ರಿಕಾಲಜ್ಞಾನಿಗಳಾದ ಭರದ್ವಾಜರೂ ಈ ರೀತಿಯಾಗಿ ಪ್ರಶ್ನಿಸಿದರೆ ಭರತನ ಸ್ಥಿತಿ ಹೇಗಿರಬೇಡ? ಭರದ್ವಾಜರು ಹೀಗೆ ಹೇಳಲು ಭರತನಿಗೆ ಬಹಳ ದುಃಖವಾಗಿತು. ಕಣ್ಣುಗಳಲ್ಲಿ ನೀರು ತುಂಬಿಕೊಂಡಿತು, ಬಾಯೊಣಗಿತು, ಕಂಠದಿಂದ ಮಾತೇ ಹೊರಡದಾಯಿತು. ಗದ್ಗದ ಸ್ವರದಿಂದ ಉತ್ತರಿಸಿದನು. ಹತೋಸ್ಮಿ ಯದಿ ಮಾಮೇವಂ ಭಗವಾನಪಿ ಮನ್ಯತೆ ಮತ್ತೋ ನ ದೋಷಮಾಶಂಖೆ ನೈವಂ ಮಾಮನುಷಾಧಿಹಿ. ಮುನಿವರಿಯರೇ, ಭೂತ ಭವಿಷ್ಯದ್ ವರ್ತಮಾನಗಳನ್ನು ತಿಳಿದಿರುವ ಪೂಜ್ಯರಾದ ನೀವೇ ಹೀಗೆ ಹೇಳುವುದಾದರೆ ನಾನು ಸತ್ತಂತೆಯೇ ಸರಿ. ಶ್ರೀರಾಮನ ವನವಾಸ ಪ್ರಸಂಗದಲ್ಲಿ ನನ್ನದೇನು ಅಪರಾಧವಿಲ್ಲವೆಂಬುದರಲ್ಲಿ ನನಗಂತೂ ಸ್ವಲ್ಪವೂ ಸಂಶಯವಿಲ್ಲ. ನಾನು ನಿರಪರಾಧಿಯು. ಆದುದರಿಂದ ತಾವು ದಯಮಾಡಿ ಹೀಗೆ ನನ್ನನ್ನು ಕಠೋರವಾದ ಮಾತುಗಳಿಂದ ಚುಚ್ಚಬಾರದು. ನಾನು ಬಹಳ ದೂರದಲ್ಲಿದ್ದಾಗ ನಮ್ಮ ತಾಯಿಯು ಏನು ಹೇಳಿದಳೋ ಅಥವಾ ಏನು ಮಾಡಿದಳೋ ಅವೆಲ್ಲವೂ ನನಗೆ ಸಮ್ಮತವಲ್ಲ. ಅವಳ ಈ ಕಾರ್ಯದಿಂದ ನಾನು ಸಂತುಷ್ಟನೂ ಆಗಿಲ್ಲ. ಅವಳ ಮಾತನ್ನು ನಾನು ಗಣನೆಗೆ ತೆಗೆದುಕೊಂಡಿಲ್ಲ. ನಾನಾದರೂ ನರಶ್ರೇಷ್ಠನಾದ ಶ್ರೀರಾಮನ ಬಳಿಗೆ ಅವನನ್ನು ಪ್ರಸನ್ನಗೊಳಿಸುವ ಸಲುವಾಗಿಯೇ ಹೋಗುತ್ತಿದ್ದೇನೆ. ಅವನ ಪಾದಗಳಿಗೆ ಅಭಿವಂದಿಸಲು ಹೋಗುತ್ತಿದ್ದೇನೆ. ಹೇಗಾದರೂ ಮಾಡಿ ಅವನನ್ನು ಅಯೋಧ್ಯೆಗೆ ಕರೆತರಲು ಹೋಗುತ್ತಿದ್ದೇನೆ. ಶ್ರೀರಾಮನ ಪ್ರಸನ್ನತೆಯನ್ನೇ ಆಶಿಸಿ ನಾನಲ್ಲಿಗೆ ಹೋಗುತ್ತಿರುವೆನು ಎಂಬುದನ್ನು ತಿಳಿದ ಮೇಲಾದರೂ ನೀವು ನನ್ನನ್ನು ದಯಮಾಡಿ ಅನುಗ್ರಹಿಸಿರಿ. ಈಗ ಮಹೀಪತಿಯಾದ ಶ್ರೀರಾಮನು ಎಲ್ಲಿರುವನು ಎಂಬುದನ್ನು ಹೇಳಿರಿ.
ವಸಿಷ್ಠರೇ ಮೊದಲಾದ ಋತ್ವಿಜರು ಭರತನು ನಿರ್ದೋಷಿ ಎಂದು ಶ್ರೀರಾಮನ ಮನವೊಲಿಸಿ ಅವನನ್ನು ಅಯೋಧ್ಯೆಗೆ ಕರೆದುಕೊಂಡು ಹೋಗುವ ಸಲುವಾಗಿಯೇ ಬಂದಿರುವನೆಂದು ಅವನ ವಿಷಯದಲ್ಲಿ ಪ್ರಸನ್ನರಾಗಬೇಕೆಂದು ಪ್ರಾರ್ಥಿಸಿದ ನಂತರ ಭರದ್ವಾಜರು ಭರತನ ವಿಷಯದಲ್ಲಿ ಪ್ರಸನ್ನರಾಗಿ ಹೇಳಿದರು. ತ್ವಯ್ಯೇತತ್ ಪುರುಷ ವ್ಯಾಘ್ರ ಯುಕ್ತಂ ರಾಘವ ವಂಶಜೆ ಗುರುವೃತ್ತಿರ್ದಮಶ್ಚೈವ ಸಾಧೂನಾಂ ಚಾನುಯಾಯಿತ. ಪುರುಷ ಶ್ರೇಷ್ಠನೇ, ರಘುವಂಶದಲ್ಲಿ ಹುಟ್ಟಿರುವ ನಿನ್ನಲ್ಲಿ ಅಣ್ಣನನ್ನು ಅನುಸರಿಸುವಿಕೆ, ಇಂದ್ರಿಯ ನಿಗ್ರಹ, ಸಾಧು ಸತ್ಪುರುಷರ ಮಾರ್ಗಾನುಸರಣೆ ಈ ಮೂರು ಗುಣಗಳು ಅನುರೂಪವಾಗಿಯೇ ಇವೆ. ಭರತ, ನನಗೆ ನೀನು ಬಂದಿರುವ ಕಾರ್ಯದ ವಿಷಯವಾಗಲಿ ನಿನ್ನ ಮನೋಭಿಪ್ರಾಯವಾಗಲಿ ತಿಳಿಯದೇ ಇಲ್ಲ. ಆದರೆ ನಾನು ಹಾಗೆ ಕೇಳಲು ಎರಡು ಕಾರಣಗಳಿವೆ. ಅಣ್ಣನಾದ ಶ್ರೀರಾಮನನ್ನು ಅಯೋಧ್ಯೆಗೆ ಕರೆತರಲು ನಿನ್ನ ಮನಸ್ಸನ್ನು ದೃಢೀಕರಿಸುವುದು ಮತ್ತು ನಿನ್ನ ಕೀರ್ತಿಯನ್ನು ಹೆಚ್ಚಿಸುವುದು. ಈ ಎರಡು ಕಾರಣಗಳಿಂದಾಗಿ ನಾನು ನಿನ್ನನ್ನು ಹೀಗೆ ಪ್ರಶ್ನಿಸಿದನು. ಗಮನಿಸಿ, ಸ್ವತಃ ತ್ರಿಕಾಲಜ್ಞಾನಿಗಳಾದ ಭರದ್ವಾಜರೇ ಅನುಮಾನಿಸಿ ಸಂಶಯಪಟ್ಟು, ಕೇವಲ ಗುಹನಷ್ಟೇ ಸಂಶಯಪಟ್ಟು ಭರತನನ್ನು ಪ್ರಶ್ನಿಸಿದುದಲ್ಲ, ಭರದ್ವಾಜರೂ ಹೀಗೆ ಪ್ರಶ್ನಿಸಿದ ಮೇಲೆ ಅವೆರಡೂ ಸಂದರ್ಭಗಳಲ್ಲಿ ಭರತನು ಕೊಟ್ಟ ಉತ್ತರವನ್ನೇ ಗಮನಿಸಿದರೆ ಲೋಕದಲ್ಲಿ ಮುಂದೆ ಯಾರೂ ಕೂಡ ಭರತನ ಕುರಿತು ಯಾವುದೇ ಸಂಶಯವನ್ನು ಹೊಂದುವುದಕ್ಕೆ ಅವಕಾಶವೇ ಇರುವುದಿಲ್ಲ ಅಲ್ಲವೇ? ಧರ್ಮಜ್ಞನಾದ ಸೀತಾಲಕ್ಷ್ಮಣ ಸಮೇತನಾದ ಶ್ರೀರಾಮನು ಎಲ್ಲಿರುವನು ಎಂಬುದು ನನಗೆ ತಿಳಿದಿದೆ. ಅವನೀಗ ಚಿತ್ರಕೂಟ ಮಹಾಪರ್ವತದಲ್ಲಿ ವಾಸ ಮಾಡುತ್ತಿರುವನು. ನಾಳೆಯೇ ನೀನು ಚಿತ್ರಕೂಟ ಪರ್ವತಕ್ಕೆ ಹೋಗುವೆಯಂತೆ. ಈ ಒಂದು ದಿನ ನಿನ್ನ ಮಂತ್ರಿಗಳೊಡನೆ ಇಲ್ಲಿಯೇ ವಾಸವಾಗಿರು. ಕಾಮಾರ್ಥಗಳ ರಹಸ್ಯವನ್ನು ತಿಳಿದವನೇ, ನನ್ನ ಈ ಒಂದು ಅಪೇಕ್ಷೆಯನ್ನು ನಡೆಸಿಕೊಡು. ಪರಮ ಪೂಜ್ಯರಾದ ಭರದ್ವಾಜರ ಸ್ವಭಾವ ಗುಣಗಳನ್ನು ಪ್ರತ್ಯಕ್ಷವಾಗಿಯೇ ನೋಡಿ ತಿಳಿದುಕೊಂಡಿದ್ದ ಪ್ರಸಿದ್ಧ ಯಶೋವಂತನಾದ ಭರತನು ಹಾಗೆಯೇ ಆಗಲೆಂದು ಹೇಳಿ ಆ ರಾತ್ರಿಯಲ್ಲಿ ಭರದ್ವಾಜರ ಆಶ್ರಮದಲ್ಲಿಯೇ ಉಳಿದುಕೊಳ್ಳಲು ಮನಸ್ಸು ಮಾಡಿದನು. ಇದು ಶ್ರೀಮದ್ ವಾಲ್ಮೀಕಿ ರಾಮಾಯಣದ ಅಯೋಧ್ಯಾಕಾಂಡದಲ್ಲಿ ತೊಂಬತ್ತನೆಯ ಸರ್ಗವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.